A one K T V ವೀಕ್ಷಕರಿಗೆ ನಮಸ್ಕಾರಗಳು.
ನಮಸ್ಕಾರ ಸರ್.
ನಮಸ್ಕಾರ.
ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಕೆ ಎನ್ ಉದಯ್ ಕುಮಾರ್ ಅಂತೇಳಿ, M B B S M S ophthalmology, ಸೂರ್ಯ ಕಣ್ಣು ಮತ್ತು ಚರ್ಮದ ಆಸ್ಪತ್ರೆ, ಕೋಟೆ, ಕೋಲಾರ.
ಹ್ಞೂ.
ಇವತ್ತಿನ ದಿನ ನಾವು ಯಶಸ್ವಿನಿ ಮತ್ತು ಧರ್ಮಸ್ಥಳ ಸಂಘದ ಕಾರ್ಡ್ ಹೋಲ್ಡರ್ಸ್ಗೆ ಉಚಿತವಾದ ಸರ್ಜರಿ ತಪಾಸಣಾ ಶಿಬಿರನ ಮಾಡ್ತಾಯಿದ್ದೀವಿ. ಸಂಪೂರ್ಣವಾದ ಕಣ್ಣಿನ ತಪಾಸಣಾ ಶಿಬಿರ ನಾವು ಮಾಡೋಕೆ ಹೊರಟಿದ್ದೀವಿ. ಮುಖ್ಯವಾಗಿ ಕಣ್ಣಿನ ಪೊರೆ ಅವಶ್ಯಕತೆ, ಡಯಾಬಿಟಿಕ್ ರೆಟಿನೋಪತಿ, ಗ್ಲಾಕೋಮಾ, ಬೇರೆ ಬೇರೆ ಕಣ್ಣಿನ ಸಮಸ್ಯೆ ಇರೋಂಥವರೆಲ್ಲ ಬಂದು ನಮ್ಮ ಹತ್ರ ಚೆಕಪ್ ಮಾಡಿಸ್ಕೊತಾ ಇದ್ದಾರೆ. ಇದು ಈ ಕಾರ್ಡನ್ನ ಯಾರ್ಯಾರು ಮೆಂಬರ್ಶಿಪ್ ಇದ್ದಾರೆ ಅವರೆಲ್ಲರೂ ಹೆಚ್ಚಾಗಿ ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿರುವಂಥವ್ರು. ಅವರಿಗೆ ಆ ಕಾರ್ಡಲ್ಲಿ ಏನೇನು ಸೌಲಭ್ಯ ಸಿಗ್ತದೆ ಅದನ್ನು ಉಚಿತವಾಗಿ ಆ ಕಾರ್ಡು ಬೆನಿಫಿಟ್ ಏನಿದೆ ಅವರಿಗೆ ಕೊಡೋದಕ್ಕಂತ ನಾವು ಕ್ಯಾಂಪ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಈ ಒಂದು ಉಪಯೋಗ ಇದನ್ನೆಲ್ಲ ಉಪಯೋಗಿಸ್ಕೊಬೇಕು, ಈ ಒಂದು ಸುವರ್ಣ ಅವಕಾಶವನ್ನು ನೀವು ಉಪಯೋಗಿಸ್ಕೊಬೇಕು ಅಂತ ಜನರಲ್ಲಿ ನಾನು ಕೇಳ್ಕೊತೀನಿ.
ಸುವರ್ಣಾವಕಾಶ.
ಮತ್ತೊಂದು ಕೊರತೆ ಏನಪ್ಪ ಇಲ್ಲಿ ನಾನು ಅಂತ ಇದೇ ಮೂಲಕ ಹೇಳೋದಂದರೆ, ನಾವೆಲ್ಲ ಸರ್ವಿಸ್ ಕೊಡೋದಕ್ಕೆ ರೆಡಿ ಇದ್ದೀವಿ. ನಾವು ಯಶಸ್ವಿನಿದಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿ ಸುಮಾರು ವರ್ಷ ಆಗಿದೆ. ಇಲ್ಲಿ ನಾವು ಎಂಟು ವರ್ಷದಿಂದ ಸತತವಾಗಿ ಕಣ್ಣಿನ ಪರೀಕ್ಷೆ ಮತ್ತು ಕಣ್ಣಿನ ಕ್ಯಾಂಪುಗಳು ಮತ್ತು ಇರೋವಂಥ ಫೆಸಿಲಿಟೀಸು, ಸರ್ಕಾರಿ ಇದಿರ್ಬೋದಾಗಿತ್ತು, ಪ್ರೈವೇಟ್ ಇನ್ಶೂರೆನ್ಸ್ ಆಗ್ಬೋದು, ಎಲ್ಲರಿಗೂ ಮಾಡ್ತಾ ಇದ್ದೀವಿ. ಈ ಮೂಲಕ ನಿಮಗೆ ತಿಳಿಲಿ ಅಂತೇಳಿ ನಾವು ಪದೇ ಪದೇ ಕ್ಯಾಂಪ್ಗಳನ್ನು ಮಾಡ್ತೀವಿ. ನೀವೆಲ್ಲ ಅದರ ಉಪಯೋಗನ ಬಳಸ್ಕೊಳ್ಳಿ ಮತ್ತು ನಮಗೂ ಕೂಡ ಸೇವೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಳ್ಳಿ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಕೋಲಾರ ಜನತೆ ಇದರಿಂದ ಉಪಯೋಗನ ಪಡ್ಕೊಳ್ಳಿ. ಹೆಚ್ಚಾಗಿ ಗ್ರಾಮೀಣ ಜನತೆಗೋಸ್ಕರ ಇದು ಮಾಡ್ತಕ್ಕಂಥ ಕ್ಯಾಂಪು ಅವ್ರಿಗಿದು ಉಪಯೋಗ ಆಗಬೇಕು ಅಂತ ನಾನು ಕೇಳ್ಕೊತೀನಿ ನಿಮ್ಮ ಹತ್ರ ಅಷ್ಟೇ.
ಸರ್ ಸರ್ ಆಸ್ಪತ್ರೆ ಅಡ್ರೆಸ್ಸು ಮತ್ತು ಮೊಬೈಲ್ ನಂಬರ್ ಕಾಂಟ್ಯಾಕ್ಟ್.
ಆಮೇಲೆ
ಸೂರ್ಯ ಕಣ್ಣಿನ ಕಣ್ಣು ಮತ್ತು ಚರ್ಮದ ಆಸ್ಪತ್ರೆ, first and second floor, Nehala complex, Sarvajna park ಎದುರು, ಕೋಟೆ, ಗೌರ್ಮೆಂಟ್ ಬಾಯ್ಸ್ ಕಾಲೇಜ್ ಸರ್ಕಲ್ ಇರತಕ್ಕಂಥ ನಮ್ಮ ಆಸ್ಪತ್ರೆಯಲ್ಲಿ ನಾವು ಯಶಸ್ವಿನಿ ಮತ್ತು ಧರ್ಮಸ್ಥಳ ಕಾರ್ಡ್ ಹೋಲ್ಡರ್ಸ್ಗೆ ಈ ದಿನ ಕ್ಯಾಂಪ್ ಮಾಡ್ತಾಯಿದ್ದೀವಿ. ನಮ್ಮಲ್ಲಿ ಎಲ್ಲ ಥರದ ಕಣ್ಣು ಮತ್ತು ಚರ್ಮದ ಸೌಲಭ್ಯಗಳಿದ್ದಾವೆ. ಅತ್ಯಾಧುನಿಕವಾದ ಸೊ ಉಪಕರಣಗಳನ್ನು ಬಳಸಿ ನಾವು ಬೆಂಗಳೂರಲ್ಲಿ ಏನು ಕೊಡ್ತಾರೆ ಸರ್ವೀಸಸ್ ಅದನ್ನೆಲ್ಲ ಕೊಡೋ ಪ್ರಯತ್ನವನ್ನು ಎಂಟು ವರ್ಷದಿಂದ ಮಾಡ್ತಾನೇ ಇದ್ದೀವಿ, ಮಾ ಮುಂದೂ ಕೂಡ ಮಾಡ್ತಾ ಇರ್ತೀವಿ. ದಯವಿಟ್ಟು ನೀವು ಇದನ್ನೆಲ್ಲ ಉಪಯೋಗಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ.
ಆಮೇಲೆ ಈ ಆಪ್ರೇಷನ್ ಮಾಡ್ತಾರಲ್ಲ ಸರ್ ಕಣ್ಣಿನ, ಅದ್ರ ಜೊತೆಯಲ್ಲಿ ಏನು ಕ ಉಚಿತವಾಗಿ ಕನ್ನಡಕ ನೀಡೋದು, ಆಮೇಲೆ ಶಸ್ತ್ರಚಿಕಿತ್ಸೆಗೆ ಬೇಕಾದ.
ನಿರ್ವಿಯೋಗಿಸ್ಕೊಳ್ಳಿ. ಹೌದು. ಅಲ್ಲ, ಈಗ ಯಾರ್ಯಾರು ಕಾರ್ಡ್ ಹೋಲ್ಡರ್ಸ್ ಇದ್ದಾರೆ ಅವರಿಗೆಲ್ಲ ಆ ಕಾರ್ಡಲ್ಲೇ ಕೂಡ ಕೆಲವು ಫೆಸಿಲಿಟೀಸ್ ಇರ್ತವೆ.
ಹಾಂ.
ಏನಂದರೆ ಸರ್ಜರಿ ಮಾಡ್ತೀವಿ, ಸರ್ಜರಿ ನಂತರ ಪರೀಕ್ಷೆ ಮಾಡಿ ಕನ್ನಡಕದ ಅವಶ್ಯಕತೆ ಇದ್ದವರಿಗೆ ನಾವು ಕನ್ನಡಕ ಕೂಡ ಮಾಡಿಕೊಡ್ತೀವಿ, ರಿಯಾಯಿತಿ ದರದಲ್ಲಿ ಮಾಡಿಕೊಡ್ತೀವಿ.
ಹ್ಞೂ. ಆಮೇಲೆ ಇದು ಕಾಂಟ್ಯಾಕ್ಟ್ ಲೆನ್ಸು ಅಂತಾರಲ್ಲ, ಅದು ಕೈ ಕ ಕಾಂಪ ಅದೆಲ್ಲ ಐವಲ್.
ಕಾಂಟ್ಯಾಕ್ಟ್ ಲೆನ್ಸ್ ಎಲ್ಲ ಕ್ಯಾಂಪಲ್ಲಿ ಮಾಡಿ ಕೊಡೋದಿಲ್ಲ, I O L ಮಾಡ್ತೀವಿ, I O L ಅಳವಡಣೆ ಮಾಡ್ತೀವಿ.
ಹಾಂ.
ಕನ್ನಡಕದ ಅವಶ್ಯಕತೆ ಇದ್ದರೆ ಸರ್ಜರಿ ನಂತರ ಪರೀಕ್ಷೆ ಮಾಡಿದ್ಮೇಲೆ ಅವಶ್ಯಕತೆ ಇದ್ದವರಿಗೆ ದೂರ ಮತ್ತು ಹತ್ರದ ಕನ್ನಡಕನ ಮಾಡಿಕೊಡ್ತೀವಿ.
ಇವಾಗ ಬಿ ಪಿ ಶುಗರ್ ಅಂತವ್ರು ಇರ್ತಾರಲ್ಲ, ಅವ್ರಿಗೆ ಆಪ್ರೇಷನ್ ಮಾಡಿ.
ಅವೆಲ್ಲ ಪರೀಕ್ಷೆ ಮಾಡಿ ಬಿ ಪಿ ಶುಗರ್ ಇದ್ದಂಥವ್ರಿಗೆ, ಬ್ರಾಂಕಿಯಲ್ ಆಸ್ತಮಾ ಅಂದರೆ ಯಾರಿಗೆ ಈ ಚಳಿಗಾಲದಲ್ಲಿ ಉಬ್ಬಸ ಉಬ್ಬಸ ಎಲ್ಲ ಜಾಸ್ತಿ ಇರುತ್ತೆ, ಅಂಥವ್ರಿಗೂ ಕೂಡ ನಾವು ಮೊದಲು ಪರೀಕ್ಷೆ ಮಾಡ್ತೀವಿ.
ಹಾಂ. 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 ಹೌದು ಹಾಂ.
ಅವಶ್ಯಕತೆ ಇದ್ದರೆ ನುರಿತ ವೈದ್ಯರಿಂದ ಇದು ತಪಾಸಣೆ ಮಾಡಿಸಿ ಅದರ ಫಿಟ್ನೆಸ್ ಎಲ್ಲ ತೊಗೊಂಡು ನಾವು ಸರ್ಜರಿಗಳನ್ನ ಮಾಡ್ತೀವಿ.
ಆಮೇಲೆ
ಇವತ್ತು ಇವತ್ತು ಚಿಕಿತ್ಸೆ ಮಾಡೋರ್ಗೂ ಉಚಿತ ಇರುತ್ತೆ ಸರ್? ಏನನ್ನ ವಿಶೇಷ?
ಏನೋ
ಉಚಿತ ಅಂದರೆ ಕಾರ್ಡ್ ಹೋಲ್ಡರ್ಸ್ ಅವರೆಲ್ಲರೂ ಅವರೆಲ್ಲರೂ
ಕಾರ್ಡ್ ಹೋಲ್ಡರ್ಸ್.
ಹೌದು.
ಕಾರ್ಡಿನ ಫೆಸಿಲಿಟಿನ ಬಳಸ್ಕೊಡ್ಲಿ ಅಂತ ನಾವು ಹೇಳ್ತಾ ಇದ್ದೀವಿ.
ಹ್ಞೂ
ಉಚಿತವಾಗಿ ಮಾಡ್ತೀವಿ ಅವ್ರಿಗೆಲ್ಲ.
ಇದುವರೆಗೂ ಎಷ್ಟು ಕ್ಯಾಂಪ್ ಮಾಡಿದ್ರಿ ಸರ್ ನಿಮ್ಮ ಹಾಸ್ಪಿಟ್ಲಲ್ಲಿ? ಎಲ್ಲ ಮಾಡಿದ್ರು ಎಂಟು ವರ್ಷ.
ಎಂಟು ವರ್ಷದಿಂದ ನಾವು ಸುಮಾರು ಕ್ಯಾಂಪ್ ಮಾಡಿದ್ದೀವಿ.
ಹಾಂ, ಔಟ್ಸೈಡು.
ಹಾಸ್ಪಿಟ್ಲಲ್ಲಿ ಮಾತ್ರ ಅಲ್ಲ, ತಾಲೂಕು ಲೆವೆಲಲ್ಲಿ ಕೂಡ ಸುಮಾರು ಕ್ಯಾಂಪ್ಗಳನ್ನ ಮಾಡಿದ್ದೀವಿ.
ಹ್ಞೂ,
ಕೆಲವಕ್ಕೆ ನಾವು ಡಿ ಎಚ್ ಒ ಪರ್ಮಿಷನ್ ಎಲ್ಲ ತೊಗೊಬೇಕಾಗ್ತದೆ.
ಹೌದು.
ಹಾಸ್ಪಿಟ್ಲಲ್ಲಿ ಮಾಡಿದಾಗ ಪರ್ಮಿಷನ್ ಏನು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಯಾವಾಗ ಯಾವಾಗ ನಮಗೆ ಪರ್ಮಿಷನ್ ಸಿಗ್ತದೆ ಅಲ್ಲೆಲ್ಲ ಸಾಕಷ್ಟು ನಾವು ಕ್ಯಾಂಪ್ಗಳನ್ನ ಮಾಡಿದ್ದೀವಿ ಆಲ್ರೆಡಿ.
ಔಟ್ಸೈಡ್ ಮಾಡೋರು. ಸೊ ಎಷ್ಟು ಜನ ಈ ಒಂದು ಸೌಲಭ್ಯ ಪಡೆದಿರ್ಬೋದು ಸರ್ ಕ್ಯಾಂಪುಗಳಿಂದ?
ಇದು ಎಂಟು ವರ್ಷ.
ಪುನಃ
ಸಾಧಾರಣ ನಾವೀಗ ನೋಡಿ ಹೊರಗಡೆ ಹೋಗಿ ತಾಲೂಕು ಮಟ್ಟದಲ್ಲಿ ಕ್ಯಾಂಪ್ ಮಾಡಿದಾಗ ಸುಮಾರು ಒಂದು ನೂರಿಂದ ಇನ್ನೂರು ಜನ ನಾವು ಪರೀಕ್ಷೆ ಮಾಡಿಸಿದ್ರೆ ನಮಗಲ್ಲಿ ಒಂದು ಇಪ್ಪತ್ತರಿಂದ ಮೂವತ್ತು ಜನ ಸರ್ಜರಿ ಸಿಗ್ತದೆ.
ಹಾಂ ಹಾಂ. ಹ್ಞೂ
ಸಿಕ್ಕೋರು ಎಲ್ಲರಿಗೂ ಸರ್ಜರಿ ಮಾಡೋಕ್ಕಾಗೋದಿಲ್ಲ.
ಹಾಂ.
ಬಟ್ ಒಂದೊಂದು ಕ್ಯಾಂಪ್ಗೆ ನಮಗೊಂದು ಐದರಿಂದ ಹತ್ತು ಸರ್ಜರಿ ಸಿಗ್ತವೆ, ಕ್ರಮೇಣ ಸಿಗ್ತದೆ. ಅವೆಲ್ಲ ಮಾಡಿದ್ದೀವಿ ನಾವು ಇಲ್ಲಿವರೆಗೂ.
ಇದುವರೆಗೂ ಎಷ್ಟು ಸಾವಿರ ಜನ ಒಂದು ಎಂಟು ವರ್ಷದಿಂದ ಒಂದು ಸರ್ವಿಸ್ ಪಡೆದಿರ್ಬೋದು ಸರ್ ಕ್ಯಾಂಪ್ಗಳಿಂದ ಎಸ್ಪೆಷಲಿ?
ಕ್ಯಾಂಪ್ಗಳಿಂದ ನಾವು ಒಂದು ಇಲ್ಲಿ ತನಕ ಒಂದು ಐನೂರು ಸರ್ಜರಿ ಮಾಡಿರ್ತೀವಿ. ನಾವು ಐನೂರು ಸರ್ಜರಿ ಮಾಡಿರ್ತೀವಿ.
ಹ್ಞೂ ಐನೂರು.
ತಪಾಸಣೆ ನಾವು ಎಲ್ಲ ತಾಲೂಕು ಲೆವೆಲಲ್ಲೂ ಮಾಡಿದ್ದೀವಿ. ಕೆ ಜಿ ಎಫು, ಬಂಗಾರಪೇಟೆ ಮಾಡಿದ್ದೀವಿ, ನರಸಾಪುರ, ಮುಳಬಾಗಿಲು, ಮಾಲೂರು ಎಲ್ಲ ಕಡೆ ಕೂಡ ನಾವು ತಪಾಸಣೆ ಮಾಡಿ ಅಲ್ಲಿಂದ ಅವ್ರಿಗೆ ಬರೋದಕ್ಕೆ ಹೇಳ್ತೀವಿ. ಅವ್ರ ಅನುಕೂಲ ಇದ್ದು ಕೆಲವು ಸಲ ಬರ್ತಾರೆ, ಕೆಲವರು ಬರೋದು ಇಲ್ಲ. ತುಂಬ ನಮ್ಗೆ ಇವಾಗ ಹತ್ತು ಹದಿನೈದು ಸರ್ಜರಿ ಸಿಕ್ಕರೂ ಕೂಡ ಕೆಲವರು ಇವರೇ ಬಂದು ಮಾಡಿಸ್ಕೊತಾರೆ ಕೆಲವು ಸಾರಿ. ಅದು ನಾವು ಕೊಡೋಕ್ಕೆ ರೆಡಿ ಇದ್ದೀವಿ ಫೆಸಿಲಿಟೀಸು, ಅವ್ರು ಬಂದು ಮಾಡಿಸ್ಕೊಬೇಕಷ್ಟೇ. ಅದು ಡಿಪೆಂಡ್ ಆಗ್ತದೆ ನಮಗೆ.
ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಸರ್?
ನಮ್ಮದು ಹಾಸ್ಪಿಟ್ಲ್ ಕಾಂಟ್ಯಾಕ್ಟ್ ನಂಬರ್ ಬಂದು ಒಂಬತ್ತು ಎಂಟು ಎಂಟು ಸೊನ್ನೆ ಆರು ಆರು ನಾಲ್ಕು ನಾಲ್ಕು ಮೂರು ಮೂರು.
ಈ ದೂರವಾಣಿಗೆ ಸಂಪರ್ಕ ಸಂಪರ್ಕ ಮಾಡ್ಬೋದು.
ಅದೇ
ಮಾಡ್ಬೋದು. ಇದು ಹಾಸ್ಪಿಟ್ಲ್ ನಂಬರ್ ಇದು.
ಹ್ಞೂ.
ಅದಕ್ಕೆ ಯಾವಾಗ ಬೇಕಾದ್ರೂ ನೀವು ಮಾಡ್ಬೋದು. ನಾವು ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಒಂಬತ್ತು ಗಂಟೆವರೆಗೂ ಓಪನ್ ಇರ್ತೀವಿ. ಆ ನಮ್ಮ ಆಫೀಸ್ ಟೈಮಲ್ಲಿ ಎಲ್ಲರೂ ಫೋನ್ ಮಾಡಿ ಅವ್ರಿಗೇನು ಬೇಕು ತಿಳುವಳಿಕೆನ ತೊಗೊಬೋದು, ಮೇಲೆ ಸರ್ವೀಸ್ಗಳನ್ನೆಲ್ಲ ಉಪಯೋಗಿಸ್ಬೋದು.
ಭಾನುವಾರ ಅಥವಾ ರಜಾ ರಜಾ ಇರ್ತದೆ.
ಭಾನುವಾರ ನಮ್ದು ರಜೆ ಇರ್ತದೆ, ರಜಾ ಇರುತ್ತೆ.
ಹಾಂ, ಅದು ಮೇನು. ಹಾಂ,
ಹೌದು ಹೌದು.
ಭಾನುವಾರ ಹೊರತುಪಡಿಸಿ
ಬೇರೆ.
ಭಾನುವಾರ ಬಿಟ್ಟು ಬೇರೆ ದಿನ ಎಲ್ಲ ಅವರು ಏನು ಬೇಕೋ ಫೆಸಿಲಿಟೀಸ್ನ ತಿಳ್ಕೊಂಡು ಅವಶ್ಯಕತೆ ಇರೋಂಥದ್ದು ನಾವೇನು ಫೆಸಿಲಿಟೀಸ್ ಕೊಡ್ತೀವಿ ಅದನ್ನೆಲ್ಲ ಅವರು ಬಳಸ್ಕೊಬೋದು.
ಹ್ಞೂ
ನಮ್ಮಲ್ಲಿ ಎಲ್ಲ ಥರದ ಸರ್ವೀಸಸ್ ಇದ್ದಾವೆ.
ಹ್ಞೂ.
ನಾನು
ಬೇರೆ.
ಎಂತೆಂಥ
ಹೇಳ್ದಂಗೆ ಇನ್ಶೂರೆನ್ಸ್ಗಳು ಕೂಡ ಇದ್ದಾವೆ.
ಹಾಂ.
ಎಂತೆಂಥ ಡಾಕ್ಟರ್ಸ್
ನಂತರ ಸರ್ಜರಿಗಳು ಕೂಡ ಮಾಡ್ತೀವಿ.
ಹ್ಞೂ
ಅವರು ಪರೀಕ್ಷೆ ಮೊದಲು ಮಾಡಿಸ್ಕೊಳ್ಳಿ, ತಪಾಸಣೆ ಮಾಡಿಸ್ಕೊಳ್ಳಿ, ನಂತರ ನಾವೇನು ಕೊಡ್ತೀವಿ ಅಥವಾ ಬೇಕಾದವ್ರಿಗೆ ನಾವು ರೆಫರ್ ಮಾಡಬೇಕಾದ್ರೂ ಕೂಡ ಅವ್ರಿಗೆ ತಕ್ಕಂಥ ಸಲಹೆನ ನಾವು ಕೊಟ್ಟು ರೆಫರ್ ಮಾಡಿ ಏನು ಬೇಕು
ಹ್ಞೂ.
ಇಲ್ಲ ಹಾಸ್ಪಿಟ್ಲಲ್ಲಿ ಪ್ರಮುಖ ವೈದ್ಯರುಗಳು ಸರ್?
ಫೆಸಿಲಿಟೀಸ್ನ ಮಾಡಿಸ್ಕೊಡ್ತೀವಿ. ನಾವು ನಾನು ಡಾಕ್ಟರ್ ಕೆ ಎನ್ ಉದಯ್ ಕುಮಾರ್ ಅಂತ ಕಣ್ಣಿನ ತಜ್ಞ ಇದ್ದೀನಿ.
ಸೇಮ್. ಹ್ಞೂ ಹ್ಞೂ.
ಮೇಡಮ್ ಡಾಕ್ಟರ್ ಅಕ್ಷಯ ಅಂತೇಳಿ ಸ್ಕಿನ್ ಸ್ಪೆಷಲಿಸ್ಟ್ ಇದ್ದಾರೆ. ಅವಶ್ಯಕತೆ ಇದ್ದಲ್ಲಿ ನಾವು ಬೇರೆ ಸ್ಪೆಷಲಿಸ್ಟ್ ಕೂಡ ನಾವು ಕರೆಸ್ತೀವಿ. ಕಣ್ಣಿನ ಸರ್ಜರಿಗಳು ಕೂಡ ಬೇರೆಯವರು ಬೆಂಗಳೂರಿಂದ ಬರ್ತಾರೆ ಡಾಕ್ಟರ್ಸು, ಅವ್ರು ಬಂದು ಆಯಾ ಸ್ಪೆಷಾಲಿಟಿಯವ್ರು ಏನಿದ್ದಾರೆ ಮಾಡ್ಕೊಂಡು ಹೋಗ್ತಾರೆ.
ಸರಿ.
ಎಲ್ಲ ಥರ ಸವಲತ್ತುಗಳು.
ಆ ಸೌಲಭ್ಯಗಳನ್ನ ನಾವು ಕೊಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಕೊಡಿ. ಸರಿ ಸರ್, thank you.